ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ? ಕ್ರಿಕೆಟ್ ಸ್ಟೇಡಿಯಂಗೂ ನನಗೆ ಸಂಬಂಧ ಇಲ್ಲ.
ಏನೇ ಟ್ವೀಟ್ ಮಾಡಿದ್ದಾರೆ, ಅದೆಲ್ಲ ನಿಮ್ಗೆ ಗೊತ್ತಿದೆಯಲ್ಲ. ಕಡಿಮೆ ಮಾತಾಡೋದು ಬಹಳ ಉತ್ತಮ.
ಕಾಂಗ್ರೆಸ್ಗೆ ಸುಳ್ಳು ಹೇಳುವುದು ವಂಶ ಪಾರಂಪರ್ಯವಾಗಿ ಬಂದಿದೆ. ಸುಳ್ಳಿನ ಮೇಲೆ ಸುಳ್ಳು, ಹಸಿ ಹಸಿ ಸುಳ್ಳು. ಪ್ರತಿ ಬಾರಿ ಕಾಂಗ್ರೆಸ್ ಮಾಡುವ ಅನಾಚಾರಕ್ಕೆ ಸುಳ್ಳಿನ ಲೇಪ ಹಾಕಿ ಜನರನ್ನ ಮರಳು ಮಾಡುವ ಕಾರ್ಯದಲ್ಲಿ ತೊಡಗಿಕೊಂಡಿದೆ. ಇದಕ್ಕೆಲ್ಲ ನಿದರ್ಶನ ಎಂಬಂತೆ ಇತ್ತೀಚೆಗಷ್ಟೇ ನಡೆದ ಆರ್ಸಿಬಿ ವಿಜಯೋತ್ಸವವನ್ನ ಸೂತಕದ ಮನೆ ಮಾಡಿ 11 ಜನ ಅಮಾಯಕರ ಜೀವ ತೆಗೆದು ಇಂದು ಅದಕ್ಕೂ ನಮಗೂ ಸಂಬಂಧವಿಲ್ಲ ಎಂಬಂತೆ ವರ್ತಿಸ್ತಾ ಪೊಲೀಸರ ಕಡೆಗೆ ಬೊಟ್ಟು ಮಾಡುತ್ತಿದ್ದಾರೆ ಕಾಂಗ್ರೆಸ್ನ ಹುಂಬ ನಾಯಕರು. ಕರ್ನಾಟಕದ ಇತಿಹಾಸದಲ್ಲಿ ಕಾಲ್ತುಳಿತದಂತಹ ಕೆಟ್ಟ ಘಟನೆ ನಡೆದಿರೋದು ಅತಿ ವಿರಳ. ಆದರೆ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಈ ಕೆಟ್ಟ ಘಟನೆ ನಡೆದಿರೋದು ಬೇಸರದ ಸಂಗತಿಯಾಗಿದೆ. ಕಾಲ್ತುಳಿತ ನಡೆದು ಇಂದಿಗೆ 6 ದಿನಗಳು ಕಳೆದಿವೆ. ತಮ್ಮ ಭವಿಷ್ಯಕ್ಕೆ ಆಸರೆಯಾಗಬೇಕಾಗಿದ್ದ ಭುಜದೆತ್ತರಕ್ಕೆ ಬೆಳೆದಿದ್ದ ಮಕ್ಕಳನ್ನ ಕಳೆದುಕೊಂಡ ತಂದೆ ತಾಯಿಗಳು ಮತ್ತು ಅವರ ಕುಟುಂಬಸ್ಥರ ಕಣ್ಣೀರು ಇಂದಿಗೂ ನಿಂತಿಲ್ಲ. ಆದರೆ ಚಿಂತೆ ಇಲ್ಲದ ಕಾಂಗ್ರೆಸ್ ರಾಜಕೀಯ ದಾಟಕ್ಕೆ, ಕುರ್ಚಿ ಆಸೆಗೆ ಈಗ ದೆಹಲಿಗೆ ಹೊರಟು ನಿಂತಿದೆ. ಬೇಜವಾಬ್ದಾರಿ ಕಾಂಗ್ರೆಸ್ ಸರ್ಕಾರ ತನ್ನ ತಪ್ಪನ್ನ ಮುಚ್ಚಿ ಹಾಕಲು ಬಿಜೆಪಿ ಟ್ವೀಟ್ ಮಾಡಿ ಡಿಲೀಟ್ ಮಾಡಿದೆ ಅಂತ ಸುಳ್ಳು ಹೇಳಲು ಹೊರಟಿದೆ. ಮಿಸ್ಟರ್ ಪ್ರಾಂಕ್ ಮಿನಿಸ್ಟರ್, ಎಲ್ಲದರಲ್ಲೂ ಪ್ರಾಂಕ್ ಮಾಡಲು ಹೋಗಬೇಡಿ. ನೀವು ಬಾವಿಗೆ ಬೀಳ್ತೀರಾ ಅಂತ ಜನತೆ ಬೀಳಲ್ಲ. ನಮಗೆ ಸುಳ್ಳು ಹೇಳಿ ಅಭ್ಯಾಸವಿಲ್ಲ ಮತ್ತು ಸತ್ಯ ಹೇಳೋದಕ್ಕೆ ಹೆದರಿಕೆಯೂ ಇಲ್ಲ. ಆ ಟ್ವೀಟ್ ಅಲ್ಲೇ ಇದೆ, ಇನ್ನೊಮ್ಮೆ ಓದಿ. ಓಹ್, ಓದು ಬರಹ ಬರಲ್ಲ ಅಲ್ವಾ? ಯಾರಿಂದಲಾದ್ರೂ ಓದಿಸಿ ಕೇಳಿಸ್ಕೊಳ್ಳಿ. ಇನ್ನು ವಿಪರ್ಯಾಸ ಅಂದ್ರೆ ಕಾಲ್ತುಳಿತಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ಜನತೆಗೆ ಉತ್ತರ ನೀಡಬೇಕಿದ್ದ ಸಿಎಂ ಹಾಗೂ ಡಿಸಿಎಂ ಈಗ ತಮ್ಮ ಕುರ್ಚಿ ಕನಸುಗಳನ್ನ ಹೈಕಮಾಂಡ್ ಜೊತೆ ಚರ್ಚಿಸಲು ದೆಹಲಿಗೆ ಹೋಗ್ತಾ ಇರೋದು ಕಾಂಗ್ರೆಸ್ನ ಗುಲಾಮಗಿರಿ ಮನಸ್ಥಿತಿಯ ಮುಂದುವರೆದ ಭಾಗ. ಕಾಲ್ತುಳಿತದಲ್ಲಿ ಬಲಿಯಾದವರ ಮನೆಗೆ ಹೋಗಲು ಸಮಯವಿಲ್ಲದವರಿಗೆ ಈಗ ದೆಹಲಿಗೆ ಹೋಗಲು ಸಮಯ ಸಿಕ್ಕಿದ್ದು ಹೇಗೆ? ಕಾಲ್ತುಳಿತ ಘಟನೆಯನ್ನ ರಾಹುಲ್ ಗಾಂಧಿ ಅವರ ಬಳಿ ಚರ್ಚಿಸಿ ನಿರ್ಧರಿಸಲು ರಾಹುಲ್ ಗಾಂಧಿ ಏನು ಕರ್ನಾಟಕದ ಚುನಾಯಿತ ಸದಸ್ಯರೇ ಅಥವಾ ಕರ್ನಾಟಕದ ಸಾಂವಿಧಾನಿಕ ಹುದ್ದೆಯನ್ನ ಅಲಂಕರಿಸಿದವರೇ? ಕರ್ನಾಟಕ ಸರ್ಕಾರದ ಭಾಗವೇ? ಒಂದು ವೇಳೆ ರಾಹುಲ್ ಗಾಂಧಿ ಅವರು ಕರ್ನಾಟಕಕ್ಕೆ ಸಂಬಂಧಿಸಿದವರೇ ಆದಲ್ಲಿ ಅವರು ಕೂಡ ಈ ಘಟನೆಗೆ ಹೊಣೆಗಾರರು. ನೀವುಗಳು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಟ್ಟು ರಾಜ್ಯದ ಜನರಲ್ಲಿ ಕ್ಷಮೆ ಕೇಳಿ ಮನೆಗೆ ನಡೆಯಿರಿ. ಇದು ರಾಜ್ಯದ ಜನತೆಗೆ ನೀವು ಮಾಡಬಹುದಾದ ದೊಡ್ಡ ಉಪಕಾರ.